ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದಾನ, ಹೊರಗಡೆ ಬಂದು ನೋಡು ನಿನಗೆ ಏನೇನ್ ತಂದಾನ. ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದಾನ, ಹೊರಗಡೆ ಬಂದು ನೋಡು ನಿನಗೆ ಏನೇನ್ ತಂದಾನ. ಜಿಮ್ಕಿ ತಂದಾನ ಮಾವ ಜಿಮ್ಕಿ ತಂದಾನ, ಜಿಮ್ಕಿ ತಂದಾನ ಮಾವ ಜಿಮ್ಕಿ ತಂದಾನ. ಹೊರಗಡೆ ನೀನು ಬಾರೆ ನಿನ್ನ ಅಂದದ ಕಿವಿಯ ತೋರೆ, ಹೊರಗಡೆ ನೀನು ಬಾರೆ ನಿನ್ನ ಆನೆಯ ಕಿವಿಯ ತೋರೆ. ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದಾನ, ಹೊರಗಡೆ ಬಂದು ನೋಡು ನಿನಗೆ ಏನೇನ್ ತಂದಾನ. ನೆಕ್ಲೆಸ್ ತಂದಾನ ಮಾವ ನೆಕ್ಲೆಸ್ ತಂದಾನ, ನೆಕ್ಲೆಸ್ ತಂದಾನ ಮಾವ ನೆಕ್ಲೆಸ್ ತಂದಾನ. ಹೊರಗಡೆ ನೀನು ಬಾರೆ ನಿನ್ನ ಅಂದದ ಕತ್ತನು ತೋರೆ, ಹೊರಗಡೆ ನೀನು ಬಾರೆ ನಿನ್ನ ಒಂಟೆಯ ಕತ್ತನು ತೋರೆ. ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದಾನ, ಹೊರಗಡೆ ಬಂದು ನೋಡು ನಿನಗೆ ಏನೇನ್ ತಂದ. ಮಾವ ಯಾರು ಆಗ್ತದೆ, ನಾನು ನೀನು ಆಗ್ತದೆ, ನನ್ನ ಮಾವ ಅಷ್ಟೇ. ಹಾ, ಗೆಜ್ಜೆ ತಂದಾನ ಮಾವ ಗೆಜ್ಜೆ ತಂದಾನ, ಗೆಜ್ಜೆ ತಂದಾನ ಮಾವ ಗೆಜ್ಜೆ ತಂದಾನ. ಹೊರಗಡೆ ನೀನು ಬಾರೆ ನಿನ್ನ ಅಂದದ ಕಾಲನು ತೋರೆ, ಹೊರಗಡೆ ನೀನು ಬಾರೆ ನಿನ್ನ ಆನೆಯ ಕಾಲನು ತೋರೆ. ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದಾನ, ಹೊರಗಡೆ ಬಂದು ನೋಡು ನಿನಗೆ ಏನೇನ್ ತಂದಾನ. ಲಿಫ್ಟಿಕ್ ತಂದಾನ ಮಾವ ಲಿಫ್ಟಿಕ್ ತಂದಾನ, ಲಿಫ್ಟಿಕ್ ತಂದಾನ ಮಾವ ಲಿಫ್ಟಿಕ್ ತಂದಾನ. ಹೊರಗಡೆ ನೀನು ಬಾರೆ ನಿನ್ನ ಅಂದದ ತುಟಿಯನ್ನು ತೋರೆ, ಹೊರಗಡೆ ನೀನು ಬಾರೆ ನಿನ್ನ ತೊಂಡೆ ತುಟಿಯನ್ನು ತೋರೆ. ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದಾನ, ಹೊರಗಡೆ ಬಂದು ನೋಡು ನಿನಗೆ ಏನೇನ್ ತಂದಾನ. ಹೂವ ತಂದಾನ ಮಾವ ಹೂವ ತಂದಾನ, ಹೂವ ತಂದಾನ ಮಾವ ಹೂವ ತಂದಾನ. ಹೊರಗಡೆ ನೀನು ಬಾರೆ ನಿನ್ನ ಅಂದದ ಜಡೆಯ ತೋರೆ, ಹೊರಗಡೆ ನೀನು ಬಾರೆ ನಿನ್ನ ಬೋಳು ಮಂಡೆಯ ತೋರೆ. ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದಾನ, ಹೊರಗಡೆ ಬಂದು ನೋಡು ನಿನಗೆ ಏನೇನ್ ತಂದಾನ. ಬಳೆ ತಂದಾನ ಮಾವ ಬಳೆ ತಂದಾನ, ಬಳೆ ತಂದಾನ ಮಾವ ಬಳೆ ತಂದಾನ. ಹೊರಗಡೆ ನೀನು ಬಾರೆ ನಿನ್ನ ಅಂದದ ಕೈಯ ತೋರೆ, ಹೊರಗಡೆ ನೀನು ಬಾರೆ ನಿನ್ನ ಕಂಬದ ಕೈಯ ತೋರೆ. ನಾಚಬ್ಯಾಡ ನಾರಿ ನಿನ್ನ ಮಾವ ಬಂದಾನ, ಹೊರಗಡೆ ಬಂದು ನೋಡು ನಿನಗೆ ಏನೇನ್ ತಂದಾನ, ಏನೇನ್ ತಂದಾನ.